हमने make in India जैसा महत्वाकांक्षी अभियान शुरू किया। आप सभी ने देखा है कि 10 साल में bharat का मैन्युफैक्चरिंग इकोसिस्टम कैसे ट्रांसफॉर्म हुआ है। मैन्युफैक्चरिंग सेक्टर का आत्मविश्वास नई ऊंचाई पर पहुंचाया। इसके लिए 2014 से ही हमने लगातार काम किया।
ನರೇಂದ್ರ ಮೋದಿ ಬಂದು ಏನ್ ಮಾಡಿದ್ರು? ಭ್ರಷ್ಟಾಚಾರನೂ ಕಡಿಮೆ ಮಾಡಲಿಲ್ಲ, ದೇಶಕ್ಕೆ ಅಚ್ಚೇ ದಿನ್ನೂ ಬರಲಿಲ್ಲ, ಸುಮ್ಮನೆ ಬರೀ ಭಾಷಣಗಳನ್ನಷ್ಟೇ ಮಾಡಿದ್ರು, ಮೀಡಿಯಾಗಳನ್ನು ಕೂಡ ಫೇಸ್ ಮಾಡಲಿಲ್ಲ ಅಂತ ಹೇಳೋರಿಗೆ Narendra Modi make in India ಮಾಡಿದ್ದೀನಿ, 10 ವರ್ಷದಲ್ಲಿ ಏನೆಲ್ಲ ಸಾಧನೆ ಮಾಡಿದ್ದೀನಿ ಕೇಳ್ತೀರಾ ಅಂತ ಒಂದು ಭರ್ಜರಿಯಾದಂಥ ಲಿಸ್ಟನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ Narendra Modi make in India ಮಾಡಿದ್ದೇನು ಅಂತ ನೋಡೋದಾದ್ರೆ, ಕಳೆದ ಒಂದಿಡೀ ದಶಕದಲ್ಲಿ ಅಂದ್ರೆ 2014ರಿಂದ 2024ರವರೆಗೂ ಮೇಕ್ ಇನ್ ಇಂಡಿಯಾದಲ್ಲಿ bharat ಅತ್ಯಂತ ದೊಡ್ಡ ಗಮನಾರ್ಹ ಸಾಧನೆ ಮಾಡಿದ್ದು ಅಂತ ಹೇಳಿದ್ರೆ ಮೊಬೈಲ್ ಉತ್ಪಾದನೆ. ಇವತ್ತು ಜಗತ್ತು ಮೊಬೈಲ್ಗೆ ಎಷ್ಟರ ಮಟ್ಟಿಗೆ, ಮೊಬೈಲ್ ಟೆಕ್ನಾಲಜಿಗೆ ಎಷ್ಟರ ಮಟ್ಟಿಗೆ ಅಡಿಕ್ಟ್ ಆಗಿದೆ, ಮೊಬೈಲ್ ಎಷ್ಟರ ಮಟ್ಟಿಗೆ ಅವಶ್ಯಕತೆ ಇದೆ ಅನ್ನೋದು ಗೊತ್ತು. ಹೀಗಿರುವಾಗ ಮೊಬೈಲನ್ನು ನಮ್ಮ ದೇಶದಲ್ಲಿ ಕೇವಲ ಎರಡೇ ಎರಡು ಮೊಬೈಲ್ ತಯಾರಿಕಾ ಘಟಕಗಳಿದ್ದಿದ್ದನ್ನು 200 ಘಟಕಗಳಿಗೆ ಏರಿಸಲಾಗಿದೆ. ಈಗ ನಮ್ಮ ಮೊಬೈಲ್ ರಫ್ತು 1556 ಕೋಟಿ ಇದ್ದಿದ್ದು 1,20,000 ಕೋಟಿಗೆ ಏರಿಕೆಯಾಗಿದೆ. ಇದು ಎಷ್ಟರ ಮಟ್ಟಿಗಿನ ಬೆಳವಣಿಗೆ ಅಂತ ಹೇಳಿದ್ರೆ 7500% ಪಟ್ಟು ಬೆಳವಣಿಗೆ ಆಗಿರುವಂಥದ್ದು. ಇದು ಅನ್ಬಿಲಿವೇಬಲ್ ಅನ್ನುವಂಥದ್ದು. ಮೊಬೈಲ್ನ ಉತ್ಪಾದನೆಯಲ್ಲಿ ಮೇಡ್ ಇನ್ ಇಂಡಿಯಾ ಕ್ರಾಂತಿಯನ್ನೇ ಮಾಡಿದೆ. ಹಾಗಾಗಿ ವಿಶ್ವದ ಎರಡನೇ ಅತ್ಯಂತ ದೊಡ್ಡ ಮೊಬೈಲ್ ಉತ್ಪಾದಕರು ನಾವಾಗಿದ್ದೀವಿ ಈಗ ಅಂತ ಮೋದಿ ಹೆಮ್ಮೆಯಿಂದ 56 ಇಂಚಿನ ಎದೆ ತಟ್ಕೊಂಡು ಹೇಳ್ತಾ ಇದ್ದಾರೆ. ಇನ್ನು ನಾವು ರಫ್ತುದಾರರಾಗಿದ್ದೀವಿ, ಅತ್ಯಂತ ಹೆಚ್ಚು ರಫ್ತು ಮಾಡ್ತಾ ಇದ್ದೀವಿ ಇಲ್ಲಿಂದ. 2014ರ ನಂತರ ಉತ್ಪಾದನೆಯ 50% ಏರಿಕೆ ಕಂಡಿದೆ. ದೇಶದಲ್ಲಿ ಉಕ್ಕು ಉದ್ಯಮದಲ್ಲಿ ನಾವು 50% ಡಬಲ್ ಆಗಿದೆ. ಅಂದ್ರೆ ನಾವು ಇಲ್ಲಿಯವರೆಗೂ ಕೂಡ ಮಾಡ್ತಾ ಇದ್ದಿದ್ದನ್ನ ಅದರ ಒಂದು ಪಟ್ಟು ಹೆಚ್ಚು ಮಾಡ್ಕೋತಾ ಇದ್ದೀವಿ ಅಂತ ಹೇಳಿದ್ರೆ ಇದು 10 ವರ್ಷದಲ್ಲಿ ಸಾಧಾರಣವಾದಂಥ ಸಾಧನೆ ಅಲ್ವೇ ಅಲ್ಲ. ಇನ್ನು ಈಗ HD Kumaraswamy ಅವರು ಇದರ ಏನು ಉಕ್ಕು ಭಾರಿ ಕೈಗಾರಿಕೆ ಸಚಿವರಾಗಿದ್ದಾರೆ. ಒಂದು ದೊಡ್ಡ ಜವಾಬ್ದಾರಿಯನ್ನು ಅವ್ರಿಗೆ ಕೊಟ್ಟಿದ್ದಾರೆ. ಅಂದ್ರೆ 50% ಇದೆಯಲ್ಲ, ಅದು ಏರಿಕೆ ಆಗಿದೆ, ಹೆಚ್ಚಳ ಆಗಿದೆ ಅಂತ ಹೇಳಿದ್ರೆ ಕಬ್ಬಿಣ ಉಕ್ಕು ಉತ್ಪಾದನೆಯಲ್ಲಿ bharat ಮುಂದಿನ ದಿನಗಳಲ್ಲಿ ಮತ್ತಷ್ಟು ದೊಡ್ಡ ಸಾಧನೆ ಮಾಡೋದಕ್ಕಿದೆ. ಇನ್ನು ಸೆಮಿ ಕಂಡಕ್ಟರ್ ವಲಯದಲ್ಲಿ bharat 1.5 ಲಕ್ಷ ಕೋಟಿಗೂ ಹೆಚ್ಚು ಮೌಲ್ಯದ ಹೂಡಿಕೆಯನ್ನ ಸೆಳ್ಕೊಂಡಿದೆ ತನ್ನ ಕಡೆಗೆ.
ನಮಗೆಲ್ಲ ಗೊತ್ತಿದೆ, ರಷ್ಯಾ ಉಕ್ರೇನ್ ನಡುವಿನ ಯುದ್ಧ ಆದಂತ ಸಂದರ್ಭದಲ್ಲಿ ಈಗಲೂ ನಡೀತಾ ಇದೆ. ಈ ಸಂದರ್ಭದಲ್ಲಿ ಉಕ್ರೇನ್ನಲ್ಲಿ ಅತ್ಯಂತ ಹೆಚ್ಚು ಸೆಮಿ ಕಂಡಕ್ಟರ್ ಉತ್ಪಾದನೆ ಆಗುತ್ತೆ. ಅದರಿಂದ ನಾವು ಆಮದು ಮಾಡ್ಕೋತಾ ಇದ್ವಿ. ಈಗ ಸೆಮಿ ಕಂಡಕ್ಟರ್ ನಮಗೆ ಗತಿ ಏನು ಅಂತ ಅಂದಾಗ 3-4 ವರ್ಷಗಳಿಂದ ಈಚೆಗೆ Bharat ಸೆಮಿ ಕಂಡಕ್ಟರ್ ಉತ್ಪಾದನೆಯಲ್ಲಿ ಮತ್ತೊಮ್ಮೆ ಮುನ್ನುಗ್ಗುವತ್ತ ಹೊರಟಿದೆ. Bharat ತನ್ನ ಹೊಸ ಮೈಲಿಗಲ್ಲು ಸಾಧನೆ ಮಾಡೋದಕ್ಕೆ ಕೂಡ ಹೊರಟಿದೆ. ಸೆಮಿ ಕಂಡಕ್ಟರ್ ಉತ್ಪಾದನೆಗೆ ದೇಶದ ಹಲವು ಭಾಗಗಳಲ್ಲಿ ಈಗಾಗಲೇ ಕೈಗಾರಿಕೆಗಳು ಸಜ್ಜಾಗಿದ್ದಾವೆ. 7 ಕೋಟಿಗೂ ಹೆಚ್ಚು ಚಿಪ್ಗಳನ್ನು ಉತ್ಪಾದಿಸುವಂತಹ ಸಾಮರ್ಥ್ಯವನ್ನ, ಆ ರೀತಿಯ ಸಾಮರ್ಥ್ಯ ಇರುವಂತಹ 5 ಘಟಕಗಳನ್ನು ಅನುಮೋದಿಸಲಾಗಿದೆ, ಶುರುವಾಗ್ತಾ ಇವೆ. ಇನ್ನು ಜಾಗತಿಕವಾಗಿ ಬಹಳ ಪ್ರಮುಖವಾಗಿ Bharat ವರ್ಲ್ಡ್ ಲೀಡರ್ ಅಂತ ಅನಿಸ್ಕೋತಾ ಇರೋದು ಈ ನ್ಯಾಚುರಲ್ ರಿಸೋರ್ಸಸ್ ಅನ್ನ ಬಳಸ್ಕೊಳ್ಳೋದ್ರ ಜೊತೆಗೆ ಈ ಏನು ನೇಚರನ್ನ, ಪರಿಸರವನ್ನ ಕಾಪಾಡಿ ನೈಸರ್ಗಿಕ ಉತ್ಪನ್ನಗಳನ್ನು ಅತ್ಯಂತ ಹೆಚ್ಚು ಬಳಸುವ ವಿಚಾರದಲ್ಲಿ Bharat ಲೀಡ್ ಮಾಡ್ತಾ ಇದೆ. ಹಾಗಾಗಿ Bharat ಇಲ್ಲಿ ಅತ್ಯಂತ ಹೆಚ್ಚು ನೈಸರ್ಗಿಕ ಉತ್ಪನ್ನಗಳನ್ನ ಹಾಗೆ ನವೀಕರಿಸಬಹುದಾದ ಇಂಧನಗಳನ್ನ ತಯಾರಿಸುವಲ್ಲಿ 4ನೇ ಸ್ಥಾನದಲ್ಲಿದೆ Bharat. ಒಂದು ದಶಕದಲ್ಲಿ ಇದರ ಸಾಮರ್ಥ್ಯ 400% ಹೆಚ್ಚಾಗಿದೆ. ಹೀಗಾಗಿ ಭಾರತದಲ್ಲಿ ಎಲೆಕ್ಟ್ರಿಕ್ ವಾಹನಗಳ ಉದ್ಯಮ ಈಗ 3 ಬಿಲಿಯನ್ ಮೌಲ್ಯದ್ದಾಗಿದೆ. ನಾವೆಲ್ಲ ನೋಡ್ತಾ ಇದ್ದೀವಿ, ಓಲಾ, ಏಥರ್ನಂತ ಕಂಪನಿಗಳು ಎಲೆಕ್ಟ್ರಿಕ್ ಬೈಕ್ಗಳನ್ನ ಅತ್ಯಂತ ಹೆಚ್ಚು ಉತ್ಪಾದಿಸ್ತಾ ಇವೆ. ಎಲ್ಲ ಕಂಪನಿಗಳು ಬಹುತೇಕ ಈಗ ಎಲೆಕ್ಟ್ರಿಕ್ ಬೈಕ್ ಕಡೆಗೆ ಹೊರಳಿವೆ. ಅಂದ್ರೆ ಇದು ನವೀಕರಿಸಬಹುದಾದ ಇಂಧನ, ಅಂದ್ರೆ ನಾವು ಸೂರ್ಯನಿಂದ ಸೋಲಾರ್ ಅನ್ನ ಪಡ್ಕೊಂಡು, ಇಲ್ಲಾಂದ್ರೆ ಏನು ಆ ವಿದ್ಯುತ್ ಶಕ್ತಿಯ ಮುಖಾಂತರ, ಹಾಗೇನೆ ನೀರಿನಿಂದ ವಿದ್ಯುತ್ ಅನ್ನು ಉತ್ಪಾದಿಸಿ ಆ ಮುಖಾಂತರ ಅದನ್ನ ಸಾರಿಗೆಗೆ ಬಳಸೋದಿಕ್ಕೆ, ಪೆಟ್ರೋಲ್ ಡೀಸೆಲ್ ಏನು ಈ ಇಂಗಾಲವನ್ನ ಹೊರಸೂಸುವಂತಹ ಹಾನಿಕಾರಕ ಅನಿಲಗಳನ್ನ ಹೊರಸೂಸುವಂತಹ ಪೆಟ್ರೋಲ್ ಡೀಸೆಲ್ನಂತಹ ಹಾನಿಕಾರಕ ಇಂಧನಗಳನ್ನ ಬಳಸೋದನ್ನ ಕಡಿಮೆ ಮಾಡುವತ್ತ Bharat ಮುನ್ನುಗ್ಗಿದೆ. ಹೀಗಿರುವಂತ Bharat ಬಹಳ ಪ್ರಮುಖವಾಗಿ ರಕ್ಷಣಾ ಉತ್ಪಾದನೆಯ ರಫ್ತು ಇದೆಯಲ್ಲ, ಇದು 1,000 ಕೋಟಿಗಳಿಂದ 21,000 ಕೋಟಿಗೆ ಏರಿಕೆಯಾಗಿದೆ. ಅಂದ್ರೆ ಭಾರತದ ರಕ್ಷಣಾ ಉತ್ಪನ್ನಗಳನ್ನ ಈಗ 85ಕ್ಕೂ ಹೆಚ್ಚು ದೇಶಗಳು ಖರೀದಿ ಮಾಡ್ತಾ ಇವೆ. ಇದು ಅತ್ಯಂತ ದೊಡ್ಡ ಬೆಳವಣಿಗೆ. ರಕ್ಷಣಾ ಉತ್ಪನ್ನಗಳ ಆಮದುದಾರ ಆಗಿದ್ದಂತ Bharat 1,000 ಕೋಟಿಯಷ್ಟೇ ರಫ್ತು ಮಾಡ್ತಾ ಇತ್ತು. ಯಾವುದೋ ಸಣ್ಣ ಪುಟ್ಟ ರಾಷ್ಟ್ರಗಳು ಭಾರತದಿಂದ ಕೆಲವೊಂದು ಉತ್ಪನ್ನಗಳನ್ನ ಖರೀದಿ ಮಾಡ್ತಾ ಇದ್ವು. ಆದ್ರೆ ಈಗ Bharat 21,000 ಕೋಟಿ ರಫ್ತು ಮಾಡ್ತಾ ಇದೆ. ಅಂದ್ರೆ ಕಳೆದ 10 ವರ್ಷಗಳಲ್ಲಿ Bharat 25ಕ್ಕೂ ಹೆಚ್ಚು ದೇಶಗಳನ್ನ ತಲುಪಿದೆ. ಆಫ್ರಿಕನ್ ಕಂಟ್ರಿಗಳು, ಸಣ್ಣ ಪುಟ್ಟ ರಾಷ್ಟ್ರಗಳು ಭಾರತದಿಂದ ಅತ್ಯಂತ ಹೆಚ್ಚು ರಕ್ಷಣಾ ಉತ್ಪಾದನೆಗಳನ್ನು ಆಮದು ಮಾಡ್ಕೋತಾ ಇವೆ. ಈ ರೀತಿಯಲ್ಲಿ Bharat ಅಭಿವೃದ್ಧಿಯಲ್ಲಿ ಬಹಳಷ್ಟು ವೇಗದಿಂದ ಮುನ್ನುಗ್ತಾ ಇದೆ. ಕಳೆದ ಕೆಲವು ವರ್ಷಗಳಲ್ಲಿ ರಫ್ತಲ್ಲಿ 239% ಬೆಳವಣಿಗೆ ನೋಡಿದೀವಿ. ಅಂದ್ರೆ 100% ಬೆಳವಣಿಗೆ ಅಂತೀವಲ್ವಾ, ಅದಲ್ಲ, 100% ಅನ್ನು ಮೀರಿ 200%, 239% ಅನ್ನ ನಾವು ರಫ್ತು ಮಾಡೋದ್ರಲ್ಲಿ ಅಷ್ಟು ಹೆಚ್ಚಳ ಮಾಡ್ಕೊಂಡಿದೀವಿ. ಹಾಗಾಗಿ Bharat ಎಲ್ಲ ರೀತಿಯಲ್ಲಿ ಕೂಡ ಮುಂದುವರಿತಾ ಇದೆ, ಮುನ್ನುಗ್ತಾ ಇದೆ ಅಂತ ಈ ಮೇಕ್ ಇನ್ ಇಂಡಿಯಾದ ಮುಖಾಂತರ ನರೇಂದ್ರ ಮೋದಿ ಹೇಳ್ತಾ ಇದ್ದಾರೆ. ಇನ್ನು ಭಾರತದ ವಂದೇ ಭಾರತ್ ರೈಲುಗಳು, ಬ್ರಹ್ಮೋಸ್ ಕ್ಷಿಪಣಿಗಳು ಇವೆಲ್ಲ ಕೂಡ make in india ಅನ್ನೋ ಲೇಬಲ್ ಅನ್ನ ಹೊಂದಿವೆ. ನಾವು ನಮ್ಮದೇ ದೇಶದಲ್ಲಿ ಅದ್ಭುತವಾದಂಥ ರೈಲ್ವೆ ಬೋಗಿಗಳನ್ನ ಉತ್ಪಾದನೆ ಮಾಡ್ತಾ ಇದೀವಿ, ಬ್ರಹ್ಮೋಸ್ ಕ್ಷಿಪಣಿಗಳನ್ನ ಉತ್ಪಾದನೆ ಮಾಡ್ತಾ ಇದ್ದೀವಿ. ಎಲೆಕ್ಟ್ರಾನಿಕ್ಸ್ನಿಂದ ಬಾಹ್ಯಾಕಾಶದವರೆಗೆ ಭಾರತದ ಪ್ರತಿಮೆ, ಭಾರತದ ಒಂದು ಪ್ರತಿಭೆ ಇದೆಯಲ್ಲ, ಅದಕ್ಕೆ ವಿಶ್ವ ಈಗ ಮೆಚ್ಚುಗೆ ಸೂಚಿಸ್ತಾ ಇದೆ. ಇದು ಭಾರತದ ಬೆಳವಣಿಗೆ. ಭಾರತ ತುಂಬಾ ವೇಗವಾಗಿ ಬೆಳೀತಾ ಇದೆ. ಭಾರತ ಸೂಪರ್ ಪವರ್ ಆಗಿದೆ ಅಂತ ಆಫ್ರಿಕನ್ ಯೂನಿಯನ್ ಹೇಳಿತ್ತು. ಹೇಗೆ ಅಮೆರಿಕ, ಹೇಗೆ ಚೈನಾ ಇದೆಯೋ ಭಾರತ ಅದೇ ರೀತಿ ಆಲ್ರೆಡಿ ಸೂಪರ್ ಪವರ್ ಅಂತ. ಅಂದ್ರೆ ಆಫ್ರಿಕಾದಂಥ ದೇಶಗಳಿಗೆ ತೀರಾ ಒಂದು ಹೊತ್ತಿನ ಊಟವನ್ನ ಮಾಡೋದಿಕ್ಕೆ ಕೂಡ ಆ ದೇಶದ ಅರ್ಧಕ್ಕರ್ಧ ಜನ, ಕಾಲ್ಭಾಗ ಜನ ಕಷ್ಟಪಡ್ತಾ ಇರುವಂಥ ದೇಶಗಳಿಗೆ ಭಾರತದ ಬೆಳವಣಿಗೆ ಟ್ರೆಮೆಂಡಸ್. ಇದು ನಿಜಕ್ಕೂ ಅದ್ಭುತವಾದಂಥ ಬೆಳವಣಿಗೆ. ಹಾಗಾಗಿ ಎಲ್ಲ ವಿಭಾಗಗಳಲ್ಲಿ ಕೂಡ ಭಾರತ ತನ್ನ ಶಕ್ತಿಯನ್ನು ಹೆಚ್ಚಿಸಿಕೊಂಡಿದೆ. ಹಾಗಾಗಿ ಭಾರತ ಕೈಗಾರಿಕಾ ವಲಯದಲ್ಲಂತೂ ಭಾರತದ ಉತ್ಪಾದನೆ ಬಹಳಷ್ಟು ಹೆಚ್ಚಾಗಿದೆ. ತಾಂತ್ರಿಕವಾಗಿ ಭಾರತ ಬಹಳಷ್ಟು ವೇಗವಾಗಿ ಮುನ್ನುಗ್ತಾ ಇದೆ. ಸ್ಟಾರ್ಟಪ್ ವಿಚಾರದಲ್ಲಂತೂ ಭಾರತ ಸ್ಟಾರ್ಟಪ್ ಕ್ಯಾಪಿಟಲ್ ಆಗಿದೆ. ಅದರಲ್ಲೂ ಬೆಂಗಳೂರಿನ ಸ್ಟಾರ್ಟಪ್ ಕ್ಯಾಪಿಟಲ್ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಭಾರತ ಅತ್ಯಂತ ಹೆಚ್ಚು ಬಿಲಿಯನೇರ್ಗಳನ್ನ, ಮಿಲಿಯನೇರ್ಗಳನ್ನ ಕೂಡ ಸೃಷ್ಟಿ ಮಾಡ್ತಾ ಇದೆ. ಅಂದ್ರೆ ಬಿಲಿಯನೇರ್ಗಳನ್ನ ಸೃಷ್ಟಿ ಮಾಡೋದ್ರಲ್ಲಿ ಬಹಳ ವೇಗವಾಗಿ ಮುನ್ನುಗ್ತಾ ಇದೆ. ಭಾರತದಲ್ಲಿ ಅತ್ಯಂತ ಹೆಚ್ಚು ಬಿಲಿಯನೇರ್ಗಳಿದ್ದಾರೆ ಅನ್ನುವಂಥದ್ದು ಇತ್ತೀಚೆಗೆ ಸಾಬೀತಾಗಿದೆ. ಹಾಗಾಗಿ ಭಾರತದ ಅಭಿವೃದ್ಧಿ ಬಹಳ ಬುಲೆಟ್ ರೈಲ್ನ ವೇಗದಲ್ಲಿ ಹೋಗ್ತಾ ಇದೆ. ಬುಲೆಟ್ ರೈಲು ಕೂಡ 2026ರಲ್ಲಿ ಉದ್ಘಾಟನೆ ಆಗ್ಲಿಕ್ಕಿದೆ. ಹಾಗಾಗಿ ಈ ಭಾರತದ ವೇಗಕ್ಕೆ ನರೇಂದ್ರ ಮೋದಿ, ನಾವು ಸದಾ ಭಾರತದ ವೇಗಕ್ಕೆ ನಮ್ಮ ಶಕ್ತಿಯನ್ನು ಹೆಚ್ಚು ಕೊಡ್ತಾ ಇದ್ದೀವಿ. ಭಾರತ 2047ರ ವೇಳೆಗೆ ಮುಂದುವರಿದ ರಾಷ್ಟ್ರ ಆಗಬೇಕು. ಅಮೃತ ಕಾಲದಲ್ಲಿ, ಅಂದ್ರೆ ಅಮೃತ ಕಾಲ ಅಂದ್ರೆ 100 ವರ್ಷ ಆಗುವಾಗ ಸ್ವತಂತ್ರ ಸಿಕ್ಕಿ ಭಾರತ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಆಗಿರಬೇಕು. ನಮ್ಮ ಗುರಿ 2029ರ ಚುನಾವಣೆ ಗೆಲ್ಲೋದಲ್ಲ, 2024ರ ಚುನಾವಣೆ ಗೆಲ್ಲೋದು ನಮ್ಮ ಗುರಿ ಅಲ್ಲ, 29ರ ಚುನಾವಣೆ ಗೆಲ್ಲೋದು ಅಲ್ಲ. ನಮ್ಮ ಗುರಿ ಇರೋದು 2047ರ ಅಮೃತ ಕಾಲಕ್ಕೆ ಭಾರತ ಹೇಗಿರಬೇಕು ಅನ್ನೋದನ್ನು ಮೋದಿ ಹೇಳಿದ್ರು. ಈಗ ಅವರು ಮೇಕ್ ಇನ್ ಇಂಡಿಯಾಗೆ 10 ವರ್ಷ ಆದಂತ ಸಂದರ್ಭದಲ್ಲಿ ಭಾರತದ ಸಾಧನೆಗಳನ್ನ ಬಿಚ್ಚಿಟ್ಟಿದ್ದಾರೆ. ಹೌದಲ್ವಾ, ಮೋದಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಇದನ್ನ ನೋಡಿದಾಗ ಅನ್ಸುತ್ತೆ. ಮತ್ತೊಂದಷ್ಟು ಮೈನಸ್ಗಳು ಇದಾವೆ, ಆದ್ರೆ ಇದನ್ನ ನೋಡಿದಾಗ ಓಕೆ ಅಪ್ಪ, ಭಾರತ ಒಂದಷ್ಟು ಸಾಧನೆಯನ್ನು ಮಾಡ್ತಾ ಇದೆ ಅನ್ನೋದು ಕಾಣಿಸ್ತಾ ಇದೆ.